ಇವತ್ತು ಇವತ್ತು ಧರ್ಮಸ್ಥಳದಲ್ಲಿ ಆಡಳಿತ ಮಾಡ್ತಾ ಇರೋಂತ ಕುಟುಂಬ ಏನಿದೆಯಲ್ಲ ಅದು ಆಡಳಿತ ಮಾಡ್ತಾ ಇದೆ ಪೂಜೆ ಮಾಡಿಲ್ಲ ಫಾರ್ ಎಕ್ಸಾಂಪಲ್ ವೀರೇಂದ್ರ ಹೆಗ್ಡೆ ಮಹಾವೀರನ ನಂಬಿರೋದು ಅದಕ್ಕೋಸ್ಕರನೇ ಧರ್ಮಸ್ಥಳ ಪೂಜೆ ಮಾಡೋದು ಬೇರೆ ಆಡಳಿತನೇ ಬೇರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಜಗದೀಶ್ ಲಾಯರ್ ಅವರಿಂದ ಸ್ಫೋಟಕ ವಿಡಿಯೋ ಪೂರ್ತಿಯಾಗಿ ವಿಡಿಯೋ ನೋಡಿ ನಮಸ್ಕಾರ ಕರ್ನಾಟ ಕ ನಮ್ ಜನ ನಮ್ಮ ರಾಜ್ಯ ನಮ್ಮ ದೇಶ ಅವ್ರ ಜೊತೆ ನಮ್ಮ ಒಡನಾಟ ಸಾಮರಸ್ಯದಿಂದ ಬದುಕಬೇಕು ಅಂತ ಯೋಚನೆ ಮಾಡೋರಲ್ಲಿ ನಾನು ಕೂಡ ಒಬ್ಬ ನಮ್ಮ ದೇಶದ ಸ್ಟ್ರೆಂತ್ ಏನು ಗೊತ್ತಾ ಮೂವತ್ತು ಸಾವಿರ ಭಾಷೆ ಮೂರು ಸಾವಿರಕ್ಕೂ ಹೆಚ್ಚು ಧರ್ಮಗಳು ಧರ್ಮನೇ ಇಲ್ಲ ಅಂತಿರುವಂಥ ಸಮುದಾಯಗಳು ಸಂವಿಧಾನವ ಸಂವಿಧಾನ ಇದ್ದು ಏನೂ ಗೊತ್ತಿಲ್ಲದೆ ಬದುಕ್ತಾ ಇರೋವಂಥ ಬುಡಕಟ್ಟ ಜನರು ಇಷ್ಟೆಲ್ಲ ಇರಬೇಕಾರೆ ಕೈಗೆ ಮೈಕು ಬಾಯಿಗೆ ಒಂದು ನಾಲ್ಕು ಮಾತು ಸಿಕ್ಕಿದ್ರೆ ಬಡ್ಕೊಳೋ ಅಂತ ಕೆಲವು ವ್ಯಕ್ತಿಗಳು ನಾನು ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ ದ ಬಿಗ್ಗೆಸ್ಟ್ ಸ್ಟ್ರೆಂತ್ ಆಫ್ ನಮ್ಮ ಭಾರತದ ಅತಿ ಹೆಚ್ಚಿನ ದೊಡ್ಡ ಸ್ಟ್ರೆಂತ್ ಅಂತಂದರೆ ರೀ ನಾನು ಬೇರೆ ಜಾತಿ ಇರ್ಬೋದು ಬೇರೆಯವ್ರು ಬೇರೆ ಜಾತಿ ಇರ್ಬೋದು ಇನ್ನೊಬ್ಬ ಇನ್ನೊಂದು ಧರ್ಮನೇ ಇರ್ಬೋದು ಫಾರ್ ಎಕ್ಸಾಂಪಲ್ ಮುಸ್ಲಿಮ್ಸು ಅಂದ್ಕೊಳ ನಾವೆಲ್ಲ ಒಟ್ಟಾಗಿ ಈ ಒಂದು ನಿಟ್ಟಿನಲ್ಲಿ ಕೆಲಸ ಇದ್ದೀವಲ್ಲ ಅದೇ ನಮ್ಮ ದೇಶದ ಸ್ಟ್ರೆಂತು ನಮ್ಮ ಸ್ಟ್ರೆಂಥೇ ಅದು ಬಟ್ ಈ ಫಂಡಮೆಂಟಲ್ ಡ್ಯೂಟೀಸ್ ಏನು ಹೇಳುತ್ತೆ ಅಂತಂದರೆ ಸಂವಿಧಾನದ ಫಂಡಮೆಂಟಲ್ ಡ್ಯೂಟೀಸು ಸಾಂವಿಧಾನಿಕ ಜವಾಬ್ದಾರಿ ಏನು ಅಂತಂದರೆ ಯಾರೂ ಅಷ್ಟೇ ಎರಡು ಜಾತಿ ಧರ್ಮಗಳ ಬಗ್ಗೆ ಒಡುಕನ್ನು ಹುಟ್ಟಿ ಸಮಾಜದಲ್ಲಿ ಒಡಕನ್ನ ಉಂಟು ಮಾಡ್ತಾರೆ ಅವರು ಅವರ ವಿರುದ್ಧ ಕ್ರಮ ಆಗಬೇಕು ಫಂಡಮೆಂಟಲ್ ಡ್ಯೂಟೀಸ್ ಅಂತ ನಾವು ಯಾರು ಕೂಡ ಮನೆಯಿಂದ ಹೊರಗಡೆ ಬಂದಾಗ ಜಾತಿ ಧರ್ಮದ ಬಗ್ಗೆ ಡಿಸ್ಕಸ್ ಮಾಡಬಾರ್ದು ಬಟ್ ಇವತ್ತಿನ ರಾಜಕೀಯ ನಡೀತಾ ಇರತ್ತೆ ಜಾತಿ ಧರ್ಮದಲ್ಲಿ ಅದಕ್ಕೆ ಆಂಕರ್ಗಳೇನು ಹೊರತೇನಲ್ಲ ಇಲ್ಲಿ ನೀವೆಲ್ಲ ಹಿಂದೂಗಳು ಹಿಂದೂಗಳು ಅಂತೇಳಿ ಬಡ್ಕೊತೀರಲ್ಲ ಅಂದರೆ ನಾನು ಹೇಳ್ತಿರೋದು ನಿಜವಾದ ಹಿಂದೂಗಳು ಯಾರು ಬಡ್ಕೊಳಲ್ಲ ನಮ್ಮಂಗೆ ಸೈಲೆಂಟ್ ಆಗಿರ್ತಾರೆ ನೀವು ಕೂಡ ನಿಜವಾದಂಥ ಸನಾತನ ಹಿಂದೂಗಳೆಲ್ಲ ಸೈಲೆಂಟ್ ಆಗಿದ್ದೀರ ಒಂದು ಸ್ಪಷ್ಟವಾಗಿ ನಿಮಗೆಲ್ಲ ಅರ್ಥ ಅಂತಂದ್ರೆ ಧರ್ಮಸ್ಥಳ ಮಂಜುನಾಥ ಏನಿದ್ದಾರೆ ಅಲ್ಲಿ ನಾವು ಪೂಜೆ ಮಾಡಿ ನಾವು ಹುಂಡಿಗೆಲ್ಲ ದುಡ್ಡು ಹಾಕ್ತೀವಿ ನಾನು ಅಷ್ಟೇ ನಾನು ನಮ್ಮಪ್ಪ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡೋರು ಪ್ರತಿ ವರ್ಷ ಎಲ್ ಟಿ ಸಿ ಕೊಡೋರು ಅಂದರೆ ಟೂರ್ಗೆ ಹೋಗಲಿಕ್ಕೆ ಕೊಡೋರು ನಮ್ಮಪ್ಪ ಹೆಚ್ಚು ಕಮ್ಮಿ ಇಪ್ಪತ್ತು ವರ್ಷ ಧರ್ಮಸ್ಥಳ ಬಿಟ್ಟರೆ ಇವನ್ ಮಂಗಳೂರು ಕೂಡ ಕರೋವಾಗಿಲ್ಲ ಯಾಕೆಂದರೆ ಅವ್ರ ಹತ್ರ ಇದ್ದಿದ್ದ ಬಜೆಟ್ಗೆ ಅಲ್ಲಿ ಹೋಗಿ ನಮ್ಮಪ್ಪ ನೂರೈವತ್ತು ರೂಪಾಯಿ ಪೂಜೆ ಮಾಡ್ಸೋರು ನನಗೆ ಇವಾಗಲೂ ಇದೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ನೂರೈವತ್ತು ರೂಪಾಯಿನೇ ತುಂಬ ದೊಡ್ಡ ಅಮೌಂಟು ನೂರೈವತ್ತು ರೂಪಾಯಿ ಪೂಜೆ ಮಾಡಿಸೋರು ನಾವು ಫಸ್ಟ್ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಧರ್ಮಸ್ಥಳದಲ್ಲಿ ಫಸ್ಟು ನಮ್ಮಪ್ಪನ ಕರ್ಕೊಂಡು ನಮ್ಮಪ್ಪ ಸ್ವಾಮಿ ಅಂತ ಫಸ್ಟ್ ಒಪ್ಪನ ಮೂರು ಜನ ಮಕ್ಕಳು ಕೈ ಹಿಡ್ಕೊಂಡು ಹೋಗಿ ಫಸ್ಟು ಮಂಡೇ ಮಂಡೆ ಓಡಿಸ್ಕೊಂಡಿದೆ ನಮ್ಮಪ್ಪ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಅಲ್ಲಿ ಮಂಡೇ ಟಿಕೆಟ್ ಅಲ್ಲಿ ದೇವಸ್ಥಾನದ ಬಾಗಿಲಲ್ಲಿ ಮಂಡೆ ಟಿಕೆಟ್ ತಗೊಂಬಂದು ಏನು ಸಾವಿರಾರು ಜನ ಇರೋರು ಶೇವ್ ಮಾಡಿಸ್ಕೊಂಡು ನಮ್ಗೆ ಅದೇನೋ ಖುಷಿ ಧರ್ಮಸ್ಥಳದಲ್ಲಿ ಗುಂಡು ಹೊಡಿಸ್ಕೊಂಡ್ರೆ ಒಂದು ಖುಷಿ ನಾನಂತೂ ಹೆಚ್ಚುಗಮಿ ಹದಿನೆಂಟು ಇಪ್ಪತ್ತು ವರ್ಷ ಗುಂಡು ಹೊಡಿಸ್ಕೊಂಡಿದ್ದೀನಿ ನಮ್ಮ ತಮ್ಮಂದರು ಓಡಿಸ್ಕೊಂಡಿದ್ದಾರೆ ಸಿ ದಿಸ್ ಈಸ್ ವಾಟ್ ದ ಬಿಲೀವ್ ವಾಟ್ ವಿ ಕ್ಯಾರಿಡ್ ಅಲ್ಲಿ ನಾವು ಗಲೀಜು ಬಿಸಾಕಪ್ಪು ಕೂಡ ಭಯ ಬೀಳ್ತಾ ಇದೆ ಏನಕ್ಕೆ ಅಂತಂದರೆ ಧರ್ಮಸ್ಥಳ ಅಂತಂದರೆ ಅದೊಂದು ನಂಬಿಕೆ ಇದೆ ಇವತ್ತು ಕೂಡ ಆ ಭಾವನೆ ಹೊಡೆದಿಲ್ಲ ನಮಗೆ ಮಂಜುನಾಥನ ಬಗ್ಗೆ ಇವತ್ತು ಕೂಡ ನಮಗೆ ಆ ಭಾವನೆ ಹೊಡೆದಿಲ್ಲ ಬಟ್ ಅಲ್ಲಿ ನಡೆದಿರೋ ಕೊಲೆಗಳ ಬಗ್ಗೆ ನಮ್ಮ ಪ್ರಶ್ನೆ ಆಗಿದೆ ನಾನು ಈ ಈ ಕಾರ್ಯಕ್ರಮದ ಮುಖಾಂತರ ಒಬ್ಬ ಟಿ ವಿ ನಿರೂಪಕ ಅಜಿತ್ ಹನ್ಮಕ್ಕನವರಿಗೆ ಒಂದು ಪ್ರಶ್ನೆ ಮಾಡ್ತೀನಿ ದಿಸ್ ಎಂಟೈರ್ ಎಪಿಸೋಡ್ ಈ ಒಂದು ಈ ಒಂದು ವಿಡಿಯೋ ಅಜಿತ್ ಅನ್ಮಕ್ಕನವರಬ್ಬ ಅಂತ ಹೇಳ್ಕೊಳೋ ಅಂತ ಒಬ್ಬ ನಿರೂಪಕರಿಗೆ ನಾನು ಅವ್ರೀತಿ ನಾನು ಜೈನ ಧರ್ಮದ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ ಕಾರಣ ಯಾಕೆ ಅಂತಂದ್ರೆ ಈಗ ನೋಡಿ ಧರ್ಮಸ್ಥಳವನ್ನು ಆಡಳಿತ ಮಾಡ್ತಾ ಇರೋದು ನೀವೆಲ್ಲ ಪೂಜೆ ಮಾಡ್ತಾ ಇರೋದು ಅನ್ಕೊಂತೀರ ಪೂಜೆ ಮಾಡೋದಕ್ಕೂ ಆಡಳಿತ ಮಾಡೋದಕ್ಕೂ ಬೇಜಾನ್ ಡಿಫ್ರೆನ್ಸ್ ಇದೆ ಧರ್ಮಸ್ಥಳದಲ್ಲಿ ಪೂಜೆ ಮಾಡ್ತಾರರು ಮೋಸ್ಟ್ಲಿ ಹಿಂದೂಗಳೇ ಇರಬೇಕು ಬೇರೆ ಯಾರೂ ಅಲ್ಲ ಯಾಕಂದರೆ ಜೈನರು ಮಹಾವೀರನ ಭಕ್ತರು ಇವತ್ತು ಇವತ್ತು ಧರ್ಮಸ್ಥಳದಲ್ಲಿ ಆಡಳಿತ ಮಾಡ್ತಾ ಇರೋವಂಥ ಕುಟುಂಬ ಏನಿದೆಯಲ್ಲ ಅದು ಆಡಳಿತ ಮಾಡ್ತಾ ಇದೆ ಪೂಜೆ ಮಾಡಿಲ್ಲ ಫಾರ್ ಎಕ್ಸಾಂಪಲ್ ವೀರೇಂದ್ರ ಹೆಗ್ಡೆ ಮಹಾವೀರನ ನಂಬಿರೋದು ಅದಕ್ಕೋಸ್ಕರನೇ ಧರ್ಮಸ್ಥಳದಲ್ಲಿ ಮಂಜುನಾಥ ಇದ್ದರೂ ಕೂಡ ಅಲ್ಲಿ ಬಾಹುಬಲಿಯನ್ನ ಅಷ್ಟು ದೊಡ್ಡ ಬಾಹುಬಲಿಯನ್ನು ಯಾಕೆ ನಿಲ್ಲಿಸಿದ್ದಾರೆ ಅಂತಂದರೆ ಜೈನ್ ಜೈನ ಕುಟುಂಬದವರು ಆ ಧರ್ಮಸ್ಥಳದಲ್ಲಿ ಆಡಳಿತವನ್ನು ಮಾಡ್ತಾ ಇದ್ದಾರೆ ಪೂಜೆ ಮಾಡೋದು ಬೇರೆ ಆಡಳಿತ ಮಾಡೋದು ಬೇರೆ ಮಂಜುನಾಥನಿಗೆ ನನ್ನ ಒಂದು ಸಣ್ಣ ಪ್ರಶ್ನೆ ವೀರೇಂದ್ರ ಹೆಗಡೆ ಅವರ ಕುಟುಂಬ ಮಂಜುನಾಥನಿಗೆ ಅಭಿಷೇಕ ಮಾಡೋದನ್ನ ನೀವು ಯಾರಾದರೂ ನೋಡಿದ್ದೀರಾ ಕೈ ಮುಕ್ಕೊಂಡು ನಿಂತ್ಕೊಳ್ತಾರೆ ಹೊರತು ಅವರು ಎಲ್ಲೂ ಕೂಡ ಶಿವನ ಆರಾಧಕರಲ್ಲ ಅವರು ಮಹಾವೀರನ ಆರಾಧಕರು ಕಾರಣ ಯಾಕೆ ಅಂತಂದರೆ ಅವರು ಜೈನರು ಆ ಧರ್ಮಸ್ಥಳದ ಆಡಳಿತ ನಡೀತಾ ಆಡಳಿತವನ್ನು ಮಾಡ್ತಾ ಇದ್ದಾರೆ ಹೊರ್ತು ಪೂಜೆನ ಮಾಡ್ತಾ ಇಲ್ಲ ಪೂಜೆನ ಮಾಡ್ತಾರೋ ಮತ್ತೊಮ್ಮೆ ನನಗನ್ಸಿದ್ದೇನೋ ಅಂತಂದರೆ ಐ ಥಿಂಕ್ ಇಟ್ ಮೈಟ್ ಬಿ ಎ ಹಿಂದೂ ಜೈನರಂತೂ ಅದಕ್ಕೆ ಪೂಜೆ ಮಾಡ್ತಾ ಇಲ್ಲ ಜೈನರು ಮಹಾವೀರನ ಆಧಕರು ಆಮೇಲೆ ಅಲ್ಲಿ ಎಂಟೈರ್ ಧರ್ಮಸ್ಥಳದ ಆಡಳಿತವನ್ನು ನಡೆಸ್ತಾ ಇರೋರು ಒಂದು ಜೈನ ಕುಟುಂಬ ಅವರು ಶಿವನ ಪೂಜೆ ಮಾಡಿಲ್ಲ ಅಂತಂದ್ರು ಎಸ್ ಭಕ್ತಿ ಇರ್ಬೋದು ಗೊತ್ತಿಲ್ಲ ನನಗೆ ಬಟ್ ಆಡಳಿತವನ್ನು ನಡೆಸ್ತಾ ಇರೋರು ಜೈನ ಕುಟುಂಬ ಪೂಜೆ ಮಾಡ್ತಾ ಇಲ್ಲ ಜೈನ್ ಕುಟುಂಬ ಅದನ್ನು ಪೂಜೆ ಮಾಡ್ತಲ್ಲ ಯಾಕಂದ್ರೆ ಜೈನರ ಜೈನರ ಮೀನ್ ಹುಡುಕಲ್ ಮೈನ್ ಹೊಡ್ಕೊಲ್ ದೇವರು ಮಹಾವೀರ ಈಗ ಧರ್ಮಸ್ಥಳವನ್ನು ಧರ್ಮಸ್ಥಳವನ್ನು ಇವರು ಹುಡ್ಕಲ್ ಇವರು ಜೈನರು ಆರಾಧನೆ ಮಾಡಿ ನಾವು ಯಾವತ್ತೂ ಯಾರನ್ನೂ ಪ್ರಶ್ನೆ ಮಾಡಿಲ್ಲ ಅಲ್ವಾ ನಾವೆಷ್ಟೆಲ್ಲ ನಾವು ಎಷ್ಟು ಒಳ್ಳೆಯವರು ಅಂತಂದರೆ ನಾವು ಯಾರನ್ನೂ ಪ್ರಶ್ನೆ ಮಾಡಲ್ಲ ಮುಚ್ಕೊಂಡು ಹೋಗ್ತೀವಿ ಕಣ್ಣು ಮುಚ್ಕೊಂಡು ಬರ್ತೀವಿ ಏನಕ್ಕೆ ಅಂತಂದರೆ ಎಸ್ ನಮಗದೊಂದು ನಂಬಿಕೆ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದರೆ ಈಗ ಇದೇನು ಧರ್ಮಸ್ಥಳವನ್ನು ಧರ್ಮಸ್ಥಳವನ್ನು ಏನೋ ಜೈನರು ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮ ಸುವರ್ಣ ಡಿಬೇಟಲ್ಲಿ ಇವನು ಯಾರೋ ಅಜಿತ್ ಹನ್ಮಕ್ಕನವರು ಅಜಿತ್ ಅನ್ಮಕ್ಕ ಅವರು ನಾನು ನನಗೆ ತಿಳಿದಿರೋ ಪ್ರಕಾರ ಜೈನರು ಒಬ್ಬ ಜೈನ್ ವ್ಯಕ್ತಿ ಮಹಾವೀರನ ಬಗ್ಗೆ ಮಾತಾಡಬೇಕಾ ಅಥವಾ ಹಿಂದೂ ಮತ್ತೆ ಮುಸಲ್ಮಾನ್ರ ಎರಡು ಧರ್ಮಗಳ ಬಗ್ಗೆ ಕಿಚ್ಚನ ಹಚ್ಚಬೇಕಾ ನನ್ನ ಪ್ರಶ್ನೆ ಏನಪ್ಪ ಅಂದ್ರೆ ಒಂದು ಕಡೆ ಅಲ್ಲಿ ನಮ್ಮ ಹಿಂದೂ ಮಂಜುನಾಥನನ್ನು ಆಡಳಿತ ಮಾಡ್ತಾರಂತೂ ಜೈನರು ಇಲ್ಲಿ ಸುವರ್ಣ ವಿನಲ್ಲಿ ಹಿಂದೂ ಮತ್ತೆ ಮುಸ್ಲಿಂಗೆ ಬೆಂಕಿ ಇಡ್ತಾರೋರು ಕೂಡ ಒಬ್ಬ ಜೈನರು ಒಬ್ಬ ಅಜಿತ್ ಅನುಮಕ್ಕನವರ ಜೈನರ ಜೈನ ಸಮುದಾಯದ ಬಗ್ಗೆ ನಾವು ಯಾರೂ ಮಾತಾಡಿಲ್ಲ ಎರಡು ವರ್ಷಗಳ ಹಿಂದೆ ಒಬ್ಬ ಜೈನ್ ಮುನಿ ಸತ್ತೋದಾಗ ಜೈನ್ ಮುನಿ ಸತ್ತೋಗ್ತಾರೆ ಆವಾಗ ಧರ್ಮಸ್ಥಳ ವೀರೇಂದ್ರ ಹೆಗಡೆ ತಮ್ಮ ಬಾಯಿಂದ ಯಾಕೆ ಈ ಥರ ಆಗಬಾರ್ದು ಘೋರವಾದಂತ ಶಿಕ್ಷೆ ಕೊಡ್ಬೇಕು ಅವ್ರಿಗೆ ಅಂತ ಹೇಳ್ತಾರೆ ಒಬ್ಬ ಜೈನ್ ಮುನಿಯನ್ನ ಯಾರೋ ಒಬ್ಬ ಹಿಂದೂ ವ್ಯಕ್ತಿಗಳು ಕೊಲೆ ಮಾಡಿದಾಗ ಬಾಯಿ ತೆರೆಯುವಂಥ ವೀರೇಂದ್ರ ಹೆಗಡೆ ಅವರು ಈ ಒಂದು ಹತ್ಯಾಕಾಂಡದ ಬಗ್ಗೆ ಮಾತಾಡ್ತಾ ಇಲ್ಲ ಅದೇ ಬೇಜಾರು ನಾವೇನೋ ಅವ್ರನ್ನ ಆರೋಪಿ ಅಂತ ಯಾರೂ ಹೇಳಿಲ್ಲ ವಿ ನೆವರ್ ಟೋಲ್ಡ್ ಅಟೋನೇ ಅವರು ಆರೋಪಿ ಅಂತ ಬಟ್ ಪ್ರಶ್ನೆ ಏನಪ್ಪ ಅಂತಂದ್ರೆ ಅಲ್ಲಿ ಧರ್ಮಸ್ಥಳದಲ್ಲಿ ನಮ್ಮ ಹಿಂದೂ ದೇವರನ್ನ ಜೈನ್ ಕುಟುಂಬ ಆಡಳಿತ ನಡೆಸೋದು ಇಲ್ಲಿ ಹಿಂದೂ ಮತ್ತೆ ಮುಸ್ಲಿಮರ ಮಧ್ಯೆ ಬೆಂಕಿ ಕೂಡ ಒಬ್ಬ ಜೈನು ಅದು ಅಜಿತ್ ಹನುಮಕ್ಕನವರು ಒಬ್ಬ ಜೈನ್ ಆಗಿ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಇಟ್ಟು ಮಜಾ ತಗೊಳ್ತಾ ಇದ್ದಾನ ಅಜಿತ್ ಹನುಮಕ್ಕನವರು ಆಮೇಲೆ ನಾವು ಯಾರು ಕೂಡ ಜೈನ್ ಧರ್ಮದ ಬಗ್ಗೆ ಮಾತಾಡಿಲ್ಲ ಆಮೇಲೆ ಅಜಿತ್ ಹನ್ಮಕ್ಕನವ್ರ ಬಗ್ಗೆ ಮಾತಾಡಿಲ್ಲ ಒಬ್ಬ ಅಜಿತ್ ಹನ್ಮಕ್ಕನವರು ಏನ್ ಮಜಾ ತಗೊತಾ ಇದ್ದಾನ ಹಿಂದೂ ಹಿಂದೂಗಳಿಗೆ ಆಮೇಲೆ ಆ ಅಜಿತ್ ಅನ್ಮಕ್ಕನವರನ್ನ ಐಕಾನ್ ಮಾಡ್ಕೊಂಡಿರೋಂಥ ಹಿಂದೂಗಳು ಯೋಚನೆ ಮಾಡಬೇಕು ಅವನು ಹಿಂದೂ ಅಲ್ಲ ಅವನ ಜೈನ್ ಧರ್ಮನ ಯಾರು ಯಾರ ಮೇಲೆ ಎತ್ಕಟ್ಟತಾನ ಹಿಂದೂಗಳನ್ನ ಮುಸ್ಲಿಮರ ಮೇಲೆ ಎತ್ಕಟ್ಟೋದು ಇದೇ ಕೆಲಸ ಅವನಿಗೆ ಏನಕ್ಕೆ ಅಂತಂದರೆ ಅವನೊಬ್ಬ ಜೈನು ಅಜಿತ್ ಹಣ್ಣಕ್ಕನವರು ಫಸ್ಟು ಕ್ಲಾರಿಟಿ ಕೊಡಪ್ಪ ನೀನು ನೀನು ಯಾವ ಧರ್ಮದವನು ಅಲ್ಲೊಬ್ಬ ಹುಡುಗ ನಿನಗೆ ಪ್ರಶ್ನೆ ಮಾಡ್ತಾನೆ ಕನಿಷ್ಠ ನಿನಗೆ ಉತ್ತರ ಕೂಡ ಕೂಡ ಯೋಗ್ಯತೆ ಇಲ್ಲ ಅಂತವ್ರು ಅಂದರೆ ಸಮಾಜವನ್ನು ದಿಕ್ಕು ತಪ್ಪಿಸುವಂಥ ವ್ಯಕ್ತಿಗಳು ಯಾರೇ ಆಗಿರ್ಬೋದು ಅವರುಗಳನ್ನು ಪ್ರಶ್ನೆ ಮಾಡಿ ಅವರ ನೈತಿಕತೆಯನ್ನ ಪ್ರಶ್ನೆ ಮಾಡುವಂಥ ಅವಶ್ಯಕತೆ ಇದೆ ನಾನು ಏನಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ಸದಾ ಸದಾ ಹಿಂದೂಗಳ ಬಗ್ಗೆ ಮಾತಾಡೋಣ ಆಯಿತು ನೀನೊಬ್ಬ ಜೈನನಾಗಿ ಜೈನ್ ಮಹಾವೀರನ್ ಬಗ್ಗೆ ಮಾತಾಡ್ಗುರು ಅಜಿತ್ ಹಣ್ಮಕ್ನವರು ನಿನಗೆ ಖಂಡಿತವಾಗಿ ಅದಕ್ಕೆ ನಾವು ಚಪ್ಪಾಳೆ ತರ್ತೀವಿ ನೀನೊಬ್ಬ ಜೈನಾಗಿ ಹಿಂದೂಗಳ ಪರ ಮಾತಾಡಿ ಮುಸ್ಲಿಮರ ವಿರುದ್ಧವಾಗಿ ಯಾಕೆ ಎತ್ತು ಕಟ್ತೀಯಾ ಸೊ ಮುಂದೆ ಹೋಗು ಸುಲಭ ಮುಂದೆ ಹೋಗ ಸೊ ಅಜಿತ್ ಅನ್ಮಕ್ಕನವ್ರ ದಯಮಾಡಿ ಇನ್ಮುಂದೆ ಆದರೂ ಹಿಂದೂ ಮತ್ತು ಮುಸಲ್ಮಾನರ ಬಗ್ಗೆ ಒಬ್ಬ ಜೈನನಾಗಿ ನೀನು ಎತ್ತು ಕಟ್ಟುವಂಥ ಅವಶ್ಯಕತೆ ಇಲ್ಲ ಆಮೇಲೆ ಹೇಳಿದ್ರ ನಿನ್ನ ಧರ್ಮದ ಬಗ್ಗೆ ನಾವು ಯಾರು ಮಾತಾಡ್ತಲ್ಲ ವಿ ನೆವರ್ ಸ್ಪೋಕ್ ನಾವು ಯಾರೂ ಕೂಡ ನಿನ್ನ ಧರ್ಮದ ಬಗ್ಗೆ ನಾವು ಇಬ್ಬರು ನಾವು ಯಾರೂ ಮಾತಾಡಿಲ್ಲ ಒಬ್ಬ ಜೈನಾಗಿ ಅನ್ಯ ಧರ್ಮದವ್ರನ್ನ ಎತ್ಕಟ್ಟಿ ಮಜಾ ತಗೊಂಡು ನೀನು ನಿಜವಾಗ್ಲೂ ನಿರೂಪಕನ ದಿಸ್ ಇಸ್ ವಾಟ್ ದ ಕ್ವಶನ್ ಆಮೇಲೆ ಅವ್ ಆರ್ ಯು ಕನೆಕ್ಟೆಡ್ ವಿತ್ ಹಿಂದೂಯಿಸಮ್ ಹಿಂದೂಯಿಸಮ್ ಹಿಂದೂ ವ್ಯಕ್ತಿಗಳು ಹಿಂದೂ ಧರ್ಮದವರನ್ನ ಮುಸ್ಲಿಮವರ ಮೇಲೆ ಎತ್ಕಟ್ಟಿ ಒಬ್ಬ ಜೈನನಾಗಿ ಮಜಾ ತಗೊಂತ ಇದೆಯಾ ಅಜಿತ್ ತನ್ನಕ್ಕನವರ್ ಸ್ಪಷ್ಟೀಕರಣ ನೀಡಬೇಕು ಆಮೇಲೆ ನೀನು ಯಾವ ಧರ್ಮ ಅಂತ ಹೇಳಲಿಕ್ಕೆ ಭಯ ಅಂತಂದ್ರೆ ತೆಲ್ನ ನಾನೊಬ್ಬ ಜೈನ್ ಅಂತ ಹೇಳಪ್ಪ ಏನು ತಪ್ಪೇನಿದೆ ಜೈನರು ಧರ್ಮಸ್ಥಳದ ಹಿಂದೂ ದೇವರನ್ನೇ ಆಡಳಿತ ಮಾಡ್ತಾ ಇದ್ದಾರೆ ಪೂಜೆ ಮಾಡ್ತಾ ಇಲ್ಲ ಪೂಜೆ ಮಾಡ್ತಾರ ಬೇರೆ ಆಡಳಿತ ಮಾಡ್ತಾ ಇದ್ದಾರೆ ನಮ್ಗೆ ಏನು ಇಲ್ಲ ನಮ್ಮ ಹಿಂದೂ ದೇವ್ರನ್ನ ಒಬ್ರು ಜೈನರು ಆಡಳಿತ ಮಾಡಿಕೊಂಡು ಚೆನ್ನಾಗಿದ್ದಾರೆ ಅಂತ ಸಂತೋಷ ಬಟ್ ಅಲ್ಲಾಗಿರೋ ಅಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡ್ತೀವಿ ಕರ್ನಾಟಕದಲ್ಲಿ ಒಬ್ಬ ಅಜಿತ್ ಅನ್ಮಕ್ಕನ ಒಬ್ಬ ಜೈನ್ ಆಗಿ ಜೈನ್ ಧರ್ಮಕ್ಕೆ ಸೇರಿದವನಾಗಿ ಹಿಂದೂ ಮತ್ತೆ ಮುಸ್ಲಿಮರ್ನ ಹಿಂದೂಗಳನ್ನ ಮುಸ್ಲಿಮ್ ಮೇಲೆ ಎತ್ಕಟ್ಟೋ ಕೆಲಸ ಒಬ್ಬ ಜೈನ್ ಮಾಡ್ತಾ ಇದ್ದಾನಂತಂದ್ರೆ ನಿಮ್ಮ ತಲೆಗಳಲ್ಲಿ ಅವನು ಮಾತ್ರ ನಂಬ್ಕೊಂಡು ಗಲಾಟೆ ಮಾಡೋವಂಥವ್ರು ನಿಮ್ಮ ತಲೆಯಲ್ಲೇನು ಸಗಣಿ ಇದೆಯಾ ಯೋಚನೆ ಮಾಡ್ಕೊಳ್ಳಿ ನಮ್ಮ ದೇವರ ನಮ್ಮ ಹಿಂದೂ ದೇವರನ್ನು ಸನಾತನ ದೇವರನ್ನು ಅಲ್ಲಿ ಜೈನರು ಆಡಳಿತ ಮಾಡ್ತಾರೆ ಅದನ್ನು ಕೇಳೋಕ್ಕೆ ನಿಮ್ಗೆ ಯಾರಿಗೂ ತಾಕತ್ತಿಲ್ಲ ಇಲ್ಲಿ ಒಬ್ಬ ಜೈನು ಸಮಾಜದಲ್ಲಿ ಕರ್ನಾಟಕದಲ್ಲಿ ಬೆಂಕಿ ಇಕ್ತಾನೆ ಅಜಿತ್ ಅನ್ಮಕ್ಕನವ್ರ ಅಂತ ಅವನನ್ನು ಫಾಲೋ ಮಾಡೋವಂಥ ಹಿಂದೂಗಳು ಯಾಕೆ ಯಾರು ಹಿಂದೂಗಳು ಯಾರು ಇಲ್ವೋ ನಿಮಗೆ ಫಾಲೋ ಮಾಡೋಕ್ಕೆ ಆತನ ಕೇಳಿ ಯಾವ ಧರ್ಮ ಅಂತ ಒಬ್ಬ ಜೈನಾಗಿ ಎರಡು ಧರ್ಮಗಳ ಮಧ್ಯೆ ಬೆಂಕಿ ಇಡುವಂಥ ಕೆಲಸವನ್ನು ಆತ ಯಾಕೆ ಮಾಡ್ತಾ ಇದ್ದಾನೆ ಪ್ರಶ್ನೆ ಮಾಡ್ಕೊಳ್ಳಿ ವಿ ಡೋಂಟ್ ಹ್ಯಾವ್ ಎನಿ ಇಶ್ಯೂಸ್ ಅಕಸ್ಮಾತ್ ನಾವೇನಾದರೂ ಹಿಂದೂಗಳು ಜೈನರಿಗೆ ಮತ್ತೆ ಇನ್ನೊಬ್ಬರಿಗೆ ಪಾರ್ಸಿಗಳಿಗೆ ತಂದಿ ಬಿಡ್ತಾ ಇದ್ರ ಮನೆ ನುಗ್ಗಿ ಹೊಡೆದಿರೋರು ಅವನು ಹೇಳ್ತಾನಲ್ಲ ಗಿಳಿಯಾರು ಹೇಳ್ದಂಗೆ ಸೊ ದಯಮಾಡಿ ನಿಮ್ಮ ಬ್ರೈನ್ಗಳಲ್ಲಿ ಇರುವಂಥ ಕಲ್ಮಶವನ್ನು ತೆಗಿರಿ ಈ ರೀತಿ ಎತ್ತು ಕಟ್ಟುವಂಥ ವ್ಯಕ್ತಿಗಳಿಗೆ ಹುಷಾರಾಗಿರಿ ಅಜಿತ್ ಹನುಮಕ್ಕನವರು ಒಬ್ಬ ಜೈನ್ ಒಬ್ಬ ಜೈನ್ ಧರ್ಮಕ್ಕೆ ಸೇರಿದವನು ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಟ್ತಾನೆ ಅಂತಂದರೆ ಅಂತಂದ್ರೆ ಉದ್ದೇಶ ಏನೋ ಒಂದು ಅಜಿತ್ ನೀನೊಬ್ಬ ಜೈನ್ ಆಗಿ ಜೈನ್ ಸಮುದಾಯಕ್ಕೆ ಸೇರಿದವನಾಗಿ ನಮ್ಮ ಹಿಂದೂಗಳನ್ನ ಯಾಕೆ ಎತ್ತಿ ಎತ್ ಕಟ್ಟಿ ಕಟ್ತೀಯಾ ಇದರಿಂದ ಏನು ಬರ್ತಾ ಇದೆ ಏನು ಲಾಭ ನಿನ್ನ ಧರ್ಮದ ಬಗ್ಗೆ ನಿನ್ನ ಜೈನ್ ಧರ್ಮದ ಬಗ್ಗೆ ನಾವು ಯಾರು ಕೂಡ ಪ್ರಶ್ನೆ ಮಾಡಲ್ಲ ಅದನ್ನ ಯಾರನ್ನೂ ನಾವು ಎತ್ ಕಟ್ಟಲ್ಲ ನೀನ್ ಯಾಕೆ ನಮ್ಮ ಹಿಂದೂಗಳನ್ನ ಮುಸ್ಲಿಮ್ ಮೇಲೆ ಎತ್ ಕಟ್ತಾ ಯಾವ ನೈತಿಕತೆ ಇದೆ ಒಬ್ಬ ಜೈನ್ ಆಗಿ ನೀನ್ ಮಾಡ್ತಾರಂತ ಕೆಲಸ ಸರಿನಾ ಆಮೇಲೆ ನಿಮ್ಮ ಜೈನ್ ಧರ್ಮವನ್ನ ನಾವು ಜೈನ್ ಧರ್ಮದ ಹುಡುಗರನ್ನ ನಾವ್ ಯಾರ ನಿಮ್ಮ ಜೈನ್ ಧರ್ಮದ ಹುಡುಗರೆಲ್ಲ ಆರಾಮಾಗಿ ವ್ಯಾಪಾರ ಮಾಡಿಕೊಂಡು ಸಾವಿರಾರು ಕೋಟಿ ರೂಪಾಯಿ ಟ್ರೇಡಿಂಗ್ ಮಾಡಿಕೊಂಡು ಬಿಸ್ನೆಸ್ ಮೆನ್ಗಳಾಗಿ ಚೆನ್ನಾಗಿದ್ದಾರೆ ನಮ್ಮ ಹಿಂದೂ ಹುಡುಗರು ನಿನ್ನ ಫಾಲೋ ಮಾಡ್ಕೊಂಡು ಡ್ರೈವಿಂಗ್ ಕೆಲಸ ಮಾಡಿಕೊಂಡು ಜೈಲುಗಳಿಗೆ ಹೋಗ್ಕೊಂಡು ಕೇಸ್ಗಳು ಹಾಕ್ಸ್ಕೊಂಡು ಕೊಲೆಗಳು ಮಾಡಿಕೊಂಡು ನಿನ್ನಂತರ್ನಾ ನಿಮ್ಮ ಸಮುದಾಯದ ಹುಡುಗರನ್ನ ಚೆನ್ನಾಗಿ ಯಾರಾದರೂ ಒಬ್ಬ ಜೈನು ಮೊನ್ನೆ ಒಬ್ಬನ ನೋಡಿದೆ ಯಾವುದ್ರಲ್ಲಿ ಆ ಗೋಲ್ಡ್ ಸ್ಮಗ್ಲಿಂಗ್ ಕೇಸಲ್ಲಿ ರನ್ಯಾ ರಾವ್ ಕೇಸಲ್ಲಿ ಒಬ್ಬ ಜೈನ್ ಇದ್ದಾನೆ ಅವನು ಗೋಲ್ಡ್ ಸ್ಮಗ್ಲರು ನೋಡಿ ಆ ಜೈನರು ಎಲ್ಲ ವ್ಯಾಪಾರ ಮಾಡ್ಕೊತಾರೆ ನಮ್ಮ ಹಿಂದೂ ಧರ್ಮದ ನಮ್ಮೆಲ್ಲ ನಮ್ಮ ಶೂದ್ರು ನಮ್ಮ ಶೂದ್ರು ಕೆಲ ಜಾತಿ ನಮ್ಮ ಇನ್ಕ್ಲೂಡಿಂಗ್ ನಾವು ಹೇಳೋದು ಎಲ್ಲ ಇವ್ರ ಮಾತುಗಳನ್ನ ಕೇಳ್ಕೊಂಡು ನೀವುಗಳೆಲ್ಲ ಹಾಳಾಗೋಗ್ತಾ ಇದ್ದೀರಾ ಕೇಸ್ಗಳು ಹಾಕ್ಸ್ಕೊಂತ ಇದ್ದೀರಾ ಅದೇ ಒಬ್ಬ ಜೈನ್ ಯಾವತ್ತಾದ್ರೂ ಬಂದು ಬೀದಿಗೆ ಮಾತಾಡ್ತಾನ ಮಾತಾಡಲ್ಲ ಯಾಕೆ ಅಂತಂದ್ರೆ ಅವರೆಲ್ಲ ವ್ಯಾಪಾರ ಮಾಡಿ ಒಳ್ಳೊಳ್ಳೆ ಕಾಸುಗಳು ಮಾಡ್ಕೊಂತಾರೆ ಇನ್ಕ್ಲೂಡಿಂಗ್ ಅಜಿತ್ ಹನ್ಮಕ್ಕನವರು ಅವರು ಅವನನ್ನು ಫಾಲೋ ಮಾಡೋ ಹಿಂದೂಗಳು ನೀವು ನಿಜವಾಗ್ಲೂ ತಲೆಯ ಸಗಣಿ ಕಣಿದೀರ ಒಬ್ಬ ಜೈನು ಒಬ್ಬ ಜೈನು ಒಬ್ಬ ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಡ್ತಾನೆ ಏನಕ್ಕೆ ಅಂತಂದ್ರೆ ಜೈನ್ ಯಾರು ಹೇಳಲ್ಲ ಅವನು ಜೈನ್ ಜೈನ್ ಧರ್ಮದ ಬಗ್ಗೆನು ಮಾತಾಡಲ್ಲ ಆಮೇಲೆ ಒಬ್ಬ ಜೈನು ಮಹಾವೀರನ್ ಬಗ್ಗೆ ಮಾತಾಡಬೇಕೆ ಹೊರತು ರಾಮನ್ ಬಗ್ಗೆ ಅವ್ನಿಗೆ ಹರಿಕತೆ ಯಾಕೆ ನೀನು ತಲೆ ಓದಿ ಓದಿ ಕೂದಲೆಲ್ಲ ಹೊಲ್ಟೋಗಿದೆ ಅಂತಂದ್ರೆ ಹೋಗಿ ವಿಗ್ಗಾಕ್ಸ್ಕೊಂಬ ಬೇಡ ಅಂತ ಹೇಳ್ತಾ ಇಲ್ಲ ನಿನಗೆ ಏ ಅಜಿತ್ ಅನ್ಮಕ್ಕನವರ್ ನಿನಗೆ ನಮ್ಮ ಹಿಂದೂ ಧರ್ಮಕ್ಕೆ ಬಗ್ಗೆ ಮಾತಾಡಿ ಎತ್ಕಟ್ಟಕ್ಕೆ ನಿನಗೆ ಯಾವುದೇ ಅಧಿಕಾರ ಇಲ್ಲ ಮೊದಲು ಆ ಸುವರ್ಣ ಇಂದ ತೊಲಗೋಗು ನಿನ್ನ ನಮ್ಗೊಂಡು ಎಷ್ಟೋ ಜನ ಬೀದಿಗೆ ಬಂದಿದ್ದಾರೆ ಆ ಇದೇ ಮಾತನ್ನ ನಿಮ್ ನಿಮ್ಮ ಜೈನ್ ಹೇಳೋ ಸಾವಿರಾರು ಕೋಟಿ ರೂಪಾಯಿ ವ್ಯಾಪಾರ ಮಾಡ್ತಾರಲ್ಲ ಬಿಸ್ನೆಸ್ ಮ್ಯಾನ್ಗಳಾಗಿದಾರಲ್ಲ ಅಮಿತ್ ಶಾ ಮಗ ಮೂವತ್ತು ಸಾವಿರ ಕೋಟಿ ಬಿ ಸಿ ಸಿ ಐಗೆ ಅವನು ಚೇರ್ಮನ್ನು ನೀನು ಅಜಿತ್ ಹನ್ಮಕ್ಕನ್ ಅವರು ನೀನು ಸುವರ್ಣ ಚೀವಿನಲ್ಲಿ ಒಳ್ಳೊಳ್ಳೆ ಸಂಬಳ ತಗೊಂಡು ಒಳ್ಳೆ ಚೀಫ್ ನೀನು ಸುವರ್ಣ ಚೀಫು ಅದೇ ನಿಮ್ಮ ಜೈನ್ ಕುಟುಂಬ ಧರ್ಮಸ್ಥಳದಲ್ಲಿ ಸಾವಿರಾರು ಕೋಟಿ ಏನೋ ದುಡ್ಡನ್ನ ಮಂಜುನಾಥ ಹೆಸರು ತಗೊಂಡು ಚೆನ್ನಾಗಿದ್ದಾರೆ ನೀವು ಜೈನರೆಲ್ಲ ಚೆನ್ನಾಗಿರ್ಬೇಕು ಆದರೆ ನಮ್ಮ ಹಿಂದೂಗಳು ಮಾತ್ರ ಮುಸಲ್ಮಾನರ ಜೊತೆ ಕಿತ್ತಾಡಿಕೊಂಡು ಬಿದಿಲಲ್ಲಿ ಜೈನಲ್ಲಿ ಇರಬೇಕು ಯಾವ ನ್ಯಾಯ ಇದು ನೋಡಿ ಬೇರೆ ಧರ್ಮದವರು ನಮ್ಮಗಳನ್ನ ಯಾವ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಇವತ್ತು ನಾವು ಸನಾತನ ಹಿಂದೂ ಧರ್ಮ ಅಂತೀವಿ ಆದರೆ ಅಲ್ಲಿ ಆಡಳಿತ ಮಂಜುನಾಥನ ಹತ್ರ ದುಡ್ಡು ಹಾಕಿಸಿಕೊಂಡು ಆಡಳಿತ ಇರೋರು ಜೈನ ಇವತ್ತು ಕರ್ನಾಟಕದಲ್ಲಿ ಹಿಂದೂಗಳನ್ನ ಎತ್ಕಡ್ತಾ ಇರೋದು ಮುಸಲ್ಮಾನರ ಮೇಲೆ ಸುವರ್ಣ ಟಿ ವಿ ಅಜಿತ್ ಅನ್ಮಕ್ಕರ್ ಅಂತ ಒಬ್ಬ ಜೈನ ಸಿ ಎ ಅಮಿತ್ ಶಾ ಹಾಂ ಅಮಿತ್ ಶಾ ಬಂದ್ಬಿಟ್ಟು ಜೈನು ಆದರೆ ಹಿಂದೂ ಧರ್ಮದ ಬಗ್ಗೆ ಮೂರು ವರ್ಷ ಒಬ್ಬ ಓಮ್ ಮಾಡಿ ಅಲ್ಲಿ ಕುಣಿಸಿದ್ರೆ ಎಲ್ಲ ಹುಷಾರು ಅವ್ರು ಯಾರು ಬೀದಿಗೆ ಬರಲ್ಲ ಹಾಳ ಹೋಗೋದೆಲ್ಲ ಆ ಹಿಂದೂ ಹೆಸ್ರು ಹೇಳ್ಕೊಂಡು ಆ ಹಿಂದೂಗಳಿಗೆ ಹುಳ ಬಿಡ್ತಾ ಇರೋದು ನಮ್ಮ ದಡ್ರ ನಾವು ಓದಿಲ್ವಾ ಆಮೇಲೆ ಜೀವನದಲ್ಲಿ ಏನು ಕಲ್ತಿಲ್ವಾ ನೀವು ಯಾರೋನು ಒಬ್ಬ ಅಮಿತ್ ಶಾ ಜೈನ ಒಬ್ಬ ವೀರೇಂದ್ರ ಹೆಗಡೆ ಜೈನ ಇವನು ಯಾರೋ ಸುವರ್ಣ ಅಜಿತ್ ಅನ್ಮಕ್ಕರ್ ಜೈನ ಆ ಬಿ ಸಿ ಐ ಚೇರ್ಮನ್ನು ಡೋಕ್ಲಾ ಅಮರ ಡೋಕ್ಲಾ ಗುಜರಾತಿ ಡೋಕ್ಲಾ ಇದೆಯಲ್ಲ ಏನೋ ಅವನ ಹೆಸರು ಬಿ ಸಿ ಐ ನೋಡ್ರಿ ಅವ್ರ ಮಕ್ಕಳನ್ನ ಯಾರೂ ಕೂಡ ಇವರು ಗಲಾಟೆ ಮಾಡಕ್ ಬಿಡಲ್ಲ ಅವ್ರ ಮಕ್ಕಳನ್ನ ಯಾರೂ ಕೂಡ ಇವರು ಹೋರಾಟಗಳಿಗೆ ಬಿಡಲ್ಲ ಜೈನರು ಯಾರು ಹೋರಾಟಕ್ಕೆ ಬರೋಲ್ಲ ಕಾರಣ ಯಾಕಂದ್ರೆ ಬಿಸ್ನೆಸ್ ಅವರೆಲ್ಲ ಭಾರತದಲ್ಲಿ ಅತಿ ಹೆಚ್ಚಿನ ಬಿಸ್ನೆಸ್ ಮೆನ್ಗಳನ್ನ ಬಿಸ್ನೆಸ್ ಬಿಸ್ನೆಸ್ ಮೆನ್ಗಳನ್ನ ಕೊಟ್ಟಿರೋದು ಜೈನ್ ಸಮುದಾಯ ನೀವುಗಳೆಲ್ಲ ಜೈಲಿಗೆ ಹೋಗ್ತೀರಾ ಹಿಂದೂ ಇಂದು ಅಂದ್ಕೊಂಡು ನಮ್ಮ ನಮ್ಮ ಸಮುದಾಯದ ಬಗ್ಗೆ ನೀವು ತನಿಖೆ ಮಾಡಿಕೊಂಡು ಯಾರ್ಯಾರೋ ಯಾರ್ಯಾರೋ ನಿಮ್ಮನ್ನ ಬಳಕೆ ಮಾಡ್ತಾರೆ ಅಂತಂದರೆ ನೀವು ಇವನು ಯಾರೋ ಮುತಾಲಿಕ್ ಮರಾಠಿ ಬ್ರಾಹ್ಮಣ ಒಬ್ಬ ಮರಾಠಿ ಬ್ರಾಹ್ಮಣ ನಮ್ಮ ಹಿಂದೂ ಶೂದ್ರ ಹುಡುಗರನ್ನ ಎತ್ತು ಅವ್ರ ಕೈಗಳಿಗೆ ಗನಿಗಳು ಕೊಡ್ತಾನೆ ಅವ್ರ ಕೈಲಿ ಮಾಡಬಾರ್ದೆಲ್ಲ ಮಾಡಿಸ್ತಾನೆ ವಿಷ ಆಗ್ತಾನೆ ಅಂತಂದರೆ ಒಬ್ಬ ಬ್ರಾಹ್ಮಣರ ಒಬ್ಬ ಬ್ರಾಹ್ಮಣ ಮರಾಠಿ ಮರಾಠಿ ಬ್ರಾಹ್ಮಣ ಮುತಾಲಿಕನ್ ಫಾಲೋ ಮಾಡ್ತೀರ ಅಂತಂದ್ರೆ ನಿಮ್ಮ ತಲೆಯಲ್ಲಿ ಏನಿದೆ ನಾವೆಲ್ಲ ಶೂದ್ರು ಮುಂಡೆವು ಅಂತ ಎಲ್ಲ ಅವ್ರು ಉರಿಯೋದು ನಮ್ಮನ್ನ ನಮ್ಮನ್ನ ಶೂದ್ರು ಮುಂಡೆವು ಅಂತಾರೆ ನಿಮಗೆ ಖಂಡಿತವಾಗಿ ತಲೆಯಲ್ಲಿ ಬುದ್ಧಿ ಇಲ್ವಾ ಒಬ್ಬ ಅಜಿತ್ ಅನ್ಮಕ್ಕನ ಒಬ್ಬ ಜೈನನ್ನ ಫಾಲೋ ಮಾಡಿ ಅವನು ಹಿಂದೂಗಳನ್ನ ಎತ್ಕಡ್ತಾನೆ ಬೇಕಾ ಅದು ಬೇಕಾ ಅದು ಇಟ್ ಇಟ್ ಹ್ಯಾಸ್ ಟು ಬಿ ಥಾಟ್ ಒಬ್ಬ ಭಾರತದ ಹೋಮ್ ಮಿನಿಸ್ಟರು ಅಮಿತ್ ಶಾ ಮೂರು ಟರ್ಮ್ ಹೋಮ್ ಮಿನಿಸ್ಟರು ಹಿಂದೂಗಳ ಬಗ್ಗೆ ಮಾತಾಡ್ತಾನೆ ಜೈನರ ಬಗ್ಗೆ ಮಾತಾಡೋ ಕೇಳಿ ಜೈನ್ ಹುಡುಗರನ್ನ ಎತ್ಕಟ್ಟ ಕೇಳಿ ಮುಸಲ್ಮಾನರ ಮೇಲೆ ಹೋಗ್ಲಿ ಜೈನರು ಹೋರಾಟ ಮಾಡ್ಲಿ ಜೈನರು ಸಮುದಾಯ ಜೈನ್ ಹುಡುಗರು ಹೋಗಿ ಗಲಾಟೆ ಮಾಡ್ಲಿ ಮುಸಲ್ಮಾನ್ರ ಮೇಲೆ ಇದ್ರೆ ನಮ್ಮ ಹಿಂದೂಗಳನ್ನ ಕಟ್ಟೋದು ದಿಸ್ ಇಸ್ ಅ ಬಿಗಸ್ಟ್ ಕ್ವಶನ್ ಆಸ್ಕಿಂಗ್ ಯಾಕೆ ನಮ್ಮ ಹಿಂದೂ ಹುಡುಗರು ಬೇಕಾ ಬಿಟ್ಟು ಬಿದ್ದವ್ರ ತಲೆಯಲ್ಲಿ ಬುದ್ಧಿ ಇಲ್ದವ್ರ ಅಂದ್ರೆ ಜೈನರು ಮಕ್ಕಳು ಬಿ ಸಿ ಸಿ ಪ್ರೆಸಿಡೆಂಟ್ ಆಗ್ಬೇಕು ಹೋಮ್ ಮಿನಿಸ್ಟರ್ ಆಗಬೇಕು ಅಂದ್ರೆ ಒಬ್ಬ ಜೈನು ದೇಶದ ಓಮ್ ಮಿನಿಸ್ಟ್ರು ಎಷ್ಟೊಬ್ಬ ಜನಸಂಖ್ಯೆ ಇದೆ ಜೈನರ ಜನಸಂಖ್ಯೆ ಏನಿದೆ ಜೈನರ ಸಮುದಾಯ ಜನಸಂಖ್ಯೆ ಎಷ್ಟಿದೆ ಆದರೆ ದೇಶವನ್ನ ಮೂರು ಟೈಮ್ ಆಳ್ತಾರನು ಅಮಿತ್ ಶಾ ನೀವೆಲ್ಲ ಚಾಣಕ್ಯ ಅಂತೀರಾ ಒಬ್ಬ ಹಿಂದೂನಲ್ಲಿ ಓಮ್ ಮಿನಿಸ್ಟರ್ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಹಿಂದೂ ನಮ್ಮ ಕೂತ್ಕೊಳ್ಳಿ ಅಂತ ಹೇಳಕ್ಕಿಲ್ಲ ಅದೇ ಅದೇ ಒಬ್ಬ ಅಮಿತ್ ಶಾ ಒಬ್ಬ ಒಬ್ಬ ಜೈನಾಗಿ ಎತ್ಕಡ್ತಾ ಇರೋದು ಹಿಂದೂಗಳನ್ನ ಏನೋ ಮುಸಲ್ಮಾನರ ಮೇಲೆ ಅಧಿಕಾರದಲ್ಲಿ ಕೂತ್ಕೊಂಡು ಮಗನ್ನ ಬಿ ಸಿ ಸಿ ಎ ಪ್ರೆಸಿಡೆಂಟ್ ಮಾಡಿಕೊಂಡು ಸಾವಿರಾರು ಕೋಟಿ ಓನರ್ಗಳು ಬೆನಾಮಿನಿ ಇರ್ಬೋದು ತನಿಖೆ ಮಾಡ್ರೆ ಗೊತ್ತಾಗ್ತದೆ ಇಲ್ಲಿ ಕರ್ನಾಟಕದಲ್ಲಿ ಸುವರ್ಣ ಚಾನಲಲ್ಲಿ ಕೂತ್ಕೊಂಡು ಹಿಂದೂಗಳನ್ನ ಮುಸಲ್ಮಾನ ಮೇಲೆ ಎತ್ತಿ ಎತ್ಕಡ್ತಾ ಇರೋದು ಒಬ್ಬ ಅಜಿತ್ ಅನ್ಮಕ್ಕನ್ ಅವರು ಕೂಡ ಜೈನು ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿನ ಪೂಜೆನ ಹಿಂದೂ ಕೈಯಲ್ಲಿ ಮಾಡಿಸ್ಕೊಂಡು ಆಡಳಿತ ಮಾಡ್ತಾರು ಕೂಡ ಜೈನು ಜೈನರು ಮಕ್ಕಳೆಲ್ಲ ಬಳೆಪೇಟೆನಲ್ಲಿ ಎಸ್ ಪಿ ರೋಡ್ ಅಲ್ಲಿ ಸಾವಿರಾರು ಕೋಟಿ ರೂಪಾಯಿ ಏನೋ ಅಂಗಡಿಗಳನ್ನ ಹಾಕೊಂಡು ದಿನ ಸಾವಿರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತೀರಾ ನೀವು ಹಿಂದೂ ಮುಸ್ಲಿಮ್ ಅಂದ್ಕೊಂಡು ತಲೆಗೆ ಹೊಡ್ಕೊಂಡು ಕೊಲೆಗಳು ಮಾಡ್ಕೊಂಡು ಜೈಲಿಗೆ ಹೋಗ್ತೀರಾ ನೋಡಿ ಅವ್ರು ಎತ್ಕಟ್ಟೋರು ಜೈನರಾದರೂ ಕೂಡ ಎಲ್ಲರೂ ಅಲ್ಲ ಬಟ್ ಜೈನ್ ಸಮುದಾಯ ಹಿಂದೂಗಳನ್ನ ಎತ್ ಕೆಲಸದಲ್ಲಿ ಸಾಕಷ್ಟು ಕೆಲಸ ರಾಷ್ಟ್ರ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಅಮಿತ್ ಶಾ ಜೈನು ಹಿಂದೂಗಳನ್ನ ಮುಸಲ್ಮಾನರ ಮೇಲೆ ಎತ್ಕಡ್ತಾನೆ ಅಧಿಕಾರ ತಗೊಳ್ತಾನೆ ವಾಟ್ ಶುಡ್ ಬಿ ಟಾಕ್ ಏನು ಎಸ್ ಎಸ್ ಒಂದೇ ಟೂ ಮಿನಿಟ್ಸ್ ಇದು ನಾನು ಹೇಳೋದೇನು ಅಂತಂದ್ರೆ ಒಬ್ಬ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಜೈನು ಅಮಿತ್ ಶಾ ನಮ್ಮ ಹಿಂದೂಗಳನ್ನ ಮುಸಲ್ಮಾನ್ ಮೇಲೆ ಎತ್ಕೊಡ್ತಾನೆ ಕರ್ನಾಟಕದ ಮಟ್ಟದಲ್ಲಿ ಅಜಿತ್ ಅನ್ಮಕ್ಕನ್ ಒಬ್ಬರ ನಿರೂಪಕ ಹಿಂದೂಗಳನ್ನ ಏನೋ ಜೈನ್ ಮೀನೋ ಮುಸಲ್ಮಾನರ ಮೇಲೆ ಎತ್ಕೊಡ್ತಾನೆ ಧರ್ಮಸ್ಥಳದಲ್ಲಿ ಒಬ್ಬ ಜೈನು ಕುಟುಂಬ ನಮ್ಮ ಹಿಂದೂ ದೇವ್ರನ್ನ ಪೂಜೆ ಮಾಡ್ತಾರೆ ನೀವೆಲ್ಲ ತಲೆನಲ್ಲಿ ಲದ್ದಿ ಇಟ್ಕೊಂಡಿದ್ದೀರಾ ಅವರೆಲ್ಲ ನೋಡಿ ಅವ್ರವ್ರ ಮಕ್ಕಳನ್ನು ಬಿಸ್ನೆಸ್ ಮ್ಯಾನ್ ಮಾಡ್ತಾರೆ ಎಸ್ ಪಿ ರೋಡಲ್ಲಿ ನೋಡಿ ಅಮಿತ್ ಶಾ ಅವ್ರ ಮಗನನ್ನು ಬಿ ಸಿ ಚೇರ್ಮನ್ ಮಾಡಿದ್ರು ನಿಮ್ಗೆ ಯಾವ ಹಿಂದೂ ಮಕ್ಕಳನ್ನ ಕರ್ಕೊಂಡು ಬಿ ಸಿ ಸಿಯ ಚೇರ್ಮನ್ ಮಾಡಿಲ್ಲ ಅಜಿತ್ ಹಣ್ಣು ಮಕ್ಕನವರು ಯಾವ ಏನೋ ಜೈನ್ ಹುಡುಗರನ್ನ ಕರ್ಕೊಂಬಂದು ಹೋರಾಟ ಮಾಡೋ ಅಂತ ಹೇಳಲ್ಲ ಜೈನ್ ಹುಡುಗರನ್ನ ಬಿಡಲ್ಲ ಅವರು ಯಾಕೆ ಅಂತಂದರೆ ಅವ್ರು ಬಿಸ್ನೆಸ್ ಮಾಡ್ತಾರೆ ಬಳಸ್ಕೊಳೋದು ನಿಮ್ಮಂಥ ವೇಸ್ಟ್ಗಳನ್ನ ಅಂತ ಅವ್ರು ಹೇಳ್ತಾ ಇರೋದು ದಯಮಾಡಿ ಈ ಸಮಯದಲ್ಲಾದರೂ ದಯಮಾಡಿ ತಲೆಯಲ್ಲಿ ಸ್ವಲ್ಪ ಬುದ್ಧಿಯನ್ನು ಇಟ್ಕೊಳ್ಳಿ ಬೇರೆ ಸೊ ಬೇರೆ ಧರ್ಮದವರು ನಮ್ಮನ್ನು ಹಿಂದೂಗಳನ್ನು ಮುಸಲ್ಮಾನರ ಮೇಲೆ ಎತ್ಕಟ್ಟಿ ಆರಾಮಾಗಿ ಅವರು ಬಿಸ್ನೆಸ್ಗಳು ಮಾಡಿಕೊಂಡು ನಿರೂಪಕರಾಗಿ ಹೋಮ್ ಮಿನಿಸ್ಟರ್ಗಳಾಗಿ ಧರ್ಮಸ್ಥಳದ ಆಡಳಿತಕ್ಕಾಗಿ ಸಾವಿರಾರು ಕೋಟಿ ಓನರ್ಗಳಾಗಿದ್ದಾರೆ ಅವ್ರ ಕುಟುಂಬಗಳು ಚೆನ್ನಾಗಿದೆ ಬೆಂಗಳೂರಲ್ಲಿ ಬಂದರೆ ಎಸ್ ಪಿ ರೋಡು ಬಿಸ್ನೆಸ್ ಪಾಯಿಂಟ್ ಎಲ್ಲಿದೆ ಎಂಟ್ಯಾರು ಜೈನರ ಕೈಯಲ್ಲಿದೆ ಅವ್ರ ಎಂಟೈರ್ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಆಗಿರ್ಬೋದು ಬೇರೆ ಯಾವ ಗೂಡ್ಸ್ ಆಗಿರ್ಬೋದು ಯಾವುದೇ ಆಗಿರ್ಬೋದು ಜೈನರು ಅಂಗಡಿಗಳ ಹಾಕೊಂಡು ವ್ಯಾಪಾರ ಮಾಡ್ತಾರೋ ನಿಮ್ಮನ್ನು ಗಲಡೆ ಮಾಡೋಕ್ಕೆ ಮುಸಲ್ಮಾನರ ಮೇಲೆ ಬೀದಿಗೆ ಬಿಟ್ಟವ್ರೆ ಮುಸಲ್ಮಾನರು ಹಾಳಾಗೋದ್ರು ಹಿಂದೂಗಳು ಹಾಳಾಗೋದ್ರು ಉದಾರ ಆಗಿದ್ದು ಇವರೇ ಏನೋ ನಾನು ಹೇಳ್ಬೇಕಾದ್ ಹೇಳಿದೆ ಅಜಿತ್ ಅನ್ಮಕ್ಕರ್ ನೀನು ಯಾವ ಧರ್ಮ ದಯವಿಟ್ಟು ಹೇಳು ಜೈನ್ ಅಂದರೆ ಹಿಂದೂ ಬಗ್ಗೆ ಹಿಂದೂಗಳನ್ನ ಮುಸಲ್ಮಾನರ ಬಗ್ಗೆ ಯಾಕೆ ಎತ್ಕಡ್ತಾ ಇದೆಯಾ ವಾಟ್ ಈಸ್ ಯುವರ್ ಇಂಟೆನ್ಷನ್ ಪ್ಲೀಸ್ ಕ್ಲಾರಿಫೈಟ್ ನಾವು ಕೂಡ ಜೈನರುಗಳನ್ನ ಬೇರೆಯವ್ರ ಮೇಲೆ ಎತ್ಕಟ್ಟಿದ್ರೆ ಹೋಗ್ತೀರಾ ಹೋಗಲ್ಲ ಯಾಕಂದ್ರೆ ನೀವೆಲ್ಲ ಬುದ್ಧವಂತೂ ಬಿಸ್ನೆಸ್ ಮ್ಯಾನ್ಗಳು ಮುಂಡೆ ದೆವು ಥ್ಯಾಂಕ್ ಯು